ವಿರೋಧಿ, ಮನುಷ್ಯತ್ವ ವಿರೋಧಿ ಅನಿಸ್ತಂತ ಆ ಸಂದರ್ಭದಲ್ಲೆಲ್ಲ ಹೋರಾಟದಲ್ಲಿ ಭಾಗವಹಿಸ್ತಾ ಬಂದಿದ್ದೀನಿ. ಆ ದೃಷ್ಟಿಯಿಂದ ದೇವನಹಳ್ಳಿಯಲ್ಲಿ ನಡೀತಾರ ಭೂಸ್ವಾಧೀನದ ವಿರುದ್ಧದ ಹೋರಾಟದಲ್ಲಿ ಪಾಲ್ಗೊಳ್ಳೋದು ನನ್ನ ಒಂದು ನಾಗರಿಕ ಜವಾಬ್ದಾರಿ. ಸ್ವತಂತ್ರ ದಿನಾಚರಣೆಯಲ್ಲಿ ಭಾಗವಹಿಸಿ ದೇಶ ರಕ್ಷಣೆ ಮಾತಾಡೋದು, ಗಣರಾಜ್ಯೋತ್ಸವ ಭಾಗವಹಿಸಿ ರಾಜ್ಯ ರಕ್ಷಣೆ ಮಾತಾಡೋದು ಅದು ಥಿಯರಿ ಆದ್ರೆ, ಇಂಥ ಹೋರಾಟಗಳಲ್ಲಿ ಭಾಗವಹಿಸೋದು ಪ್ರಾಕ್ಟಿಕಲ್ ಅಂತ ಭಾವಿಸಿ ನಾನು ಈ ಸಭೆಯಲ್ಲಿ ಭಾಗವಹಿಸಿದ್ದೇನೆ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರಂತೆ, ನನಗೆ ಅವರೆಲ್ಲೂ ಸಂಪರ್ಕಕ್ಕೆ ಬಂದಿಲ್ಲ, ನಾನು ಅವ್ರ ಸಂಪರ್ಕಕ್ಕೆ. ಒಂದು ಹೋರಾಟ ಅಂದ್ರೆ ಒಂದು ವಿಶ್ವವಿದ್ಯಾನಿಲಯ ಇದ್ದಂಗೆ, ಒಂದು ಹೋರಾಟದಲ್ಲಿ ಒಂದು ವಿಶ್ವವಿದ್ಯಾಲಯದಲ್ಲಿ ಸಿಕ್ಕಂತ ಜ್ಞಾನ ಸಿಗುತ್ತೆ ಅಂತ. ಆ ದೃಷ್ಟಿಯಿಂದ ಎರಡ್ ಸಾವಿರದ ಹತ್ತರಲ್ಲಿ ದಾವಣಗೆರೆಯಲ್ಲಿ ದಾವಣಗೆರೆ ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ನೂರ ಎಂಬತ್ತೈದು ಎಕರೆ ಭೂ ಸ್ವಾಧೀನಕ್ಕೆ ಫೋರ್ ಒನ್ ಮತ್ತು ಸಿಕ್ಸ್ ಒನ್ ಜಾರಿ ಮಾಡಿತ್ತು. ಆ ಪ್ರ- ಆ ಭೂ ಸ್ವಾಧೀನದ ವಿರುದ್ಧ ಹೋರಾಟ ಮಾಡಿ, ನಿರಂತರವಾಗಿ ಹೋರಾಟ ಮಾಡಿ, ಕೊನೆಗೆ ಜೈಲು ಬರೋ ಮಾಡಿ, ಇಪ್ಪತ್ತೈದು ದಿವಸ ಜೈಲಲ್ಲಿದ್ದು ಆ ನೋಟಿಫಿಕೇಶನ್ ನಾನು ಮಾಡಿದ್ದನ್ನ ಡಿ ನೋಟಿಫೈ ಮಾಡಿದ್ದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನೋಟಿಫೈ ಆಗಿದ್ದದನ್ನ ಡಿ ನೋಟಿಫೈ ಮಾಡೋದು. ಒಂದು ವೇಳೆ ಈಗಾಗಲೇ ಮಾನ್ಯ ಶಿವಸುಂದರ್ ಅವ್ರು ಮಾತಾಡಿದ್ರು, ಅವ್ರು ಮಾತಾಡಿದ ಎಲ್ಲದಕ್ಕೂ ನಾನು ಸಹಮತ ವ್ಯಕ್ತಪಡಿಸ್ತಾ ಒಂದು ಈ ವೇದಿಕೆ ಮೂಲಕ ಸರ್ಕಾರಗಳ ಗಮನಕ್ಕೆ ಅಥವಾ ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. K I A D B ಅನ್ನೋದೇನಿದೆ, Karnataka Industrial Area Development Board, actually ಭೂ ಸ್ವಾಧೀನದ ಹೋರಾಟಗಳಲ್ಲಿ ಎಲ್ಲದೂ ನಮ್ಮ ಒತ್ತಾಯ ಇದ್ದದ್ದು ಭೂ ಸ್ವಾಧೀನ ಕೈ ಬಿಡಿ ಅನ್ನೋದು ಒಂದೇ ಅಲ್ಲ, K I A D B wind up ಮಾಡಿ, ಕೆ I D B ಅನ್ನೋ ಇಲಾಖೆ ಸರ್ಕಾರಕ್ಕೆ ಅಗತ್ಯ ಇಲ್ಲ. ಭೂ ಸ್ವಾಧೀನ ಅನ್ನೋದೇನಿದೆ, ಸ್ವಾಧೀನ ಅನ್ನೋ ಪದನೇ ಬ್ರಿಟಿಷರ ಕಾಲದ್ದು. ಶಿವಸ ಶಿವಸುಂದರ್ ಅವ್ರು ಹೇಳ್ದಂಗೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ನೀಡಿದ ಕರೆಯಲ್ಲಿ ಬ್ರಿಟಿಷರ ಕಾಯ್ದೆಗಳನ್ನ ಇನ್ನೂ ಉಳಿಸ್ಕೊಂಡ್ರೆ ಭೂ ಸ್ವಾಧೀನ ಕಾಯ್ದೆ ಇರ್ಬೋದು, ದೇಶದ್ರೋಹ ಕಾಯ್ದೆ ಇರ್ಬೋದು, ಈ ಎರಡು ಕಾಯ್ದೆಗಳನ್ನ ಉಳಿಸ್ಕೊಂಡು ಬ್ರಿಟಿಷರನ್ನ ಮಾತ್ರ ಹೊರದೂಡಿದ್ರೆ ಏನ್ ಪ್ರಯೋಜನ? ಬ್ರಿಟಿಷರ ಜೊತೆಗೆ ಬ್ರಿಟಿಷರು ಮಾಡಿದಂತ ಕಾಯ್ದೆಗಳನ್ನು ಕೂಡ ನಾವು ಹೊರದೂಡ್ಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಬಂಧುಗಳೇ. ಜೊತೆಗೆ ಎಲ್ಲ ದೇಶಕ್ಕೆ ಹಬ್ಬುತ್ತೆ ಅಂತ ಕಲಗಳು, ರೈತ ಪರ ಹೋರಾಟ ಆಗ್ಲಿ, ದಲಿತ ಪರ ಹೋರಾಟ ಆಗ್ಲಿ, ಕಾರ್ಮಿಕರ ಪರ ಹೋರಾಟ ಆಗ್ಲಿ, ಅವೆಲ್ಲ ಪ್ರದೇಶಗಳಿಗೆ ಸೀಮಿತ ಆಗ್ತಾವ. ಜಾತಿ ಕಲಹಗಳು, ಧರ್ಮದ ಕಲಹಗಳು ದೇಶ ರಾಜ್ಯಕ್ಕೆ ಹಬ್ಬುತ್ತವೆ. ಇಂಥ ಹೋರಾಟಗಳು ಸ್ಥಳೀಯಕ್ಕೆ ಸೀಮಿತವಾಗ್ತಾವ. ಆಕ್ಚುಲಿ ಒಂದು ತಿಳುವಳಿಕೆ ಇರೋ ಜನ ಜಾಸ್ತಿ ಇದೀವಿ ಅಂದ್ರೆ ಜಾತಿ ಕಲಹ, ಧರ್ಮ ಕಲಹಗಳ ಪ್ರದೇಶಕ್ಕೆ ಸೀಮಿತ ಆಗಬೇಕು. ರೈತ ಹೋರಾಟ, ಕಾರ್ಮಿಕ ಹೋರಾಟ ಅಥವಾ ದಲಿತ ಹೋರಾಟಗಳು ಪ್ರದೇ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಹಬ್ಬಬೇಕು, ನಿಜವಾದ ತಿಳುವಳಿಕೆ ಇದ್ದೀವಿ ಅಂದ್ರೆ. ಹಾಗಾಗಿ ಇವತ್ತು ಸಾವಿರದ ನೂರು ಇನ್ನೂರು ದಿವಸದಿಂದ ನಿರಂತರವಾದ ಧರಣಿ ನಡೀತಾ ಇದೆ ಅಂದ್ರೆ ಇದು ಕೇವಲ ಸರ್ಕಾರಗಳ ವೈಫಲ್ಯ ಅಲ್ಲ, ನಮ್ಮ ಎಲ್ಲರ ವೈಫಲ್ಯ ಅಂತ ನಾನು ಅನ್ಕೊಳ್ತೀನಿ. ಇದು ನಮ್ಮೆಲ್ಲರದ ವೈಫಲ್ಯ, ಪ್ರತಿಯೊಬ್ಬ ನಾಗರಿಕನ ವೈಫಲ್ಯ. ಇಷ್ಟೊಂದು ದೀರ್ಘವಾಗಿ ಹೋರಾಟ ನಡೀತಾ ಇದೆ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ನಾಲ್ಕನೇ ತಾರೀಕು ಕರೆದಿರೋ ಸಭೆಯಲ್ಲಿ ಪೂರಕವಾಗಿ ವರ್ತಿಸದೇ ಇದ್ರೆ ರಾಜ್ಯವ್ಯಾಪಿ ಚಳಿಯನ್ನು ಚಳವಳಿಯನ್ನು ವಿಸ್ತರಿಸೋ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ ಅನ್ನೋದು ನಾನು ಅರ್ಥ ಮಾಡ್ಕೊಂಡ್ರಂತ ಸಂಗತಿ. ಆ ದೃಷ್ಟಿಯಿಂದ ಈಗಾಗಲೇ ಮಾತಾಡಿದ್ದಾರೆ, ಕೈಗಾರಿಕೆಗಳು ಎಷ್ಟು ಉದ್ಯೋಗ ಕೊಡ್ತವೆ, ಕೃಷಿ ಎಷ್ಟು ಉದ್ಯೋಗ ಕೊಡ್ತವೆ ಅಂತ. ಕೈಗಾರಿಕೆಗಳು ಉದ್ಯೋಗ ಕೊಡೋದು ಕೇವಲ ಒಬ್ಬರಿಗೆ ಕುಟುಂಬದಲ್ಲಿ, ಕೃಷಿ ಉದ್ಯೋಗ ಕೊಡೋದು ಮನೆ ಮಂದಿಗೆಲ್ಲ ಉದ್ಯೋಗ ಕೊಡೋಂಥದ್ದು ಅಂದ್ರೆ ಕೃಷಿ. ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಎಲ್ಲಾ ಸರ್ಕಾರಗಳಿಗೆ ಸೂಟು ಬೂಟು ಹಾಕೊಂಡ್ರೆ ಮಾತ್ರ ಅಭಿವೃದ್ಧಿ ಪೂರಕ ಅನ್ನಂಗಿದ್ದಾರೆ. ಯಾಕೆ ಪಂಚೆ ಶರ್ಟ್ ಹಾಕೊಂಡಾಗ ಶರ್ಟ್ ಹಾಕೊಂಡ್ರದ್ದು ಅಭಿವೃದ್ಧಿ ಕೊಡುಗೆ ಇಲ್ವಾ? ಪೈಜಾಮ ಹಾಕೊಂಡು ಕೆಲಸ ಮಾಡೋದು ಅಭಿವೃದ್ಧಿ ಕೊಡುಗೆ ಇಲ್ವಾ? ಸೂಟು ಬೂಟು ಹಾಕೊಂಡ್ರದ್ ಕೊಡುಗೆ ನಿಮಗೆ ಪಕ್ಷಗಳಿಗಿರುತ್ತೆ, ಸರ್ಕಾರಕ್ಕಲ್ಲ. ಶಿವಸುಂದರ್ ಅವ್ರು ಹೇಳಿದ್ರು, ಪಕ್ಷಗಳಿಗೆ ಕಾರ್ಪೊರೇಟ್ ಋಣ ಇದೆ, ರೈತರಿಗೆ ರೈತರ ಋಣ ಇಲ್ಲ, ಕಾರ್ಪೊರೇಟ್ ಹಣದ ಇದೆ ಅಂತ. ಆಕ್ಚುಲಿ ಇನ್ನೊಂದು ಮಾತು ಬರೋದು ಮುಂದುವರ್ಸಿದ್ರೆ, ಸರ್ಕಾರಗಳಿಗೆ ಪಕ್ಷಗಳಿಗೆ ಇರೋದು ಕಾರ್ಪೊರೇಟರ್ ಪಡೆದಂತ ಹಣ ರೈತರಿಗೆ ಕೊಟ್ಟಿರೋದ್ರಿಂದ ರೈತರ ಬಗ್ಗೆ ಋಣ ಇಲ್ಲ, ರೈತರು ಕೊಟ್ಟರ ಹಣ ಮಾತ್ರ ಎಲ್ಲಾ ಪಕ್ಷಗಳು ನೆನಪಿರುವಂತ ಸಂಗತಿ ಆಗಿದೆ. ಹಾಗಾಗಿ ನಾವು ಕೇವಲ ಈ ಸಂದರ್ಭದಲ್ಲ, ಚುನಾವಣೆಗಳಲ್ಲೂ ಕೂಡ ಎಚ್ಚೆತ್ಕೊಂಡ್ರೆ ಇಂಥ ಕಾಯ್ದೆಗಳು ಜಾರಿಗೆ ಬರಂಗ್ ತಡಿಬೋದು ಅಂತ ಹೇಳಿ ನಾನು ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಯಾವುದೇ ರೂಪ ಪಡೆದ್ರು ಸಕ್ರಿಯವಾಗಿರ್ತೀನಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.